ಸರ್, ನೀವು ಮಧ್ಯ ನಿಂತ್ಕೊಳ್ಳಿ ಸರ್. ಇಲ್ಲ ಸರ್, ನೀವು ಬರ್ಬೇಕು ಸರ್. ಯಾಕೆ? ಕಾಂಟೆಸ್ಟ್ ಡೇಟ್ ರಿಲೀಸ್ ಅಷ್ಟೇ ಸರ್, ಜಸ್ಟ್ ಏನಿಲ್ಲ, ಅಲ್ಲೇ ಇರಿ, ಓಕೆನಾ? ಎಸ್, ಈಗ ಜಾಕೆಟ್ಸ್ ಪಾಕೆಟ್ ಒಳಗೆ ಕೈ ಹಾಕಿ, ಸೊ that ನಿಮಗೆ ಒಂದು ಡೇಟ್ ಸಿಗುತ್ತೆ. ಆ ಡೇಟ್ ಯಾರಿಗೆ ಸಿಗುತ್ತೆ ನೋಡೋಣ. ಅದೃಷ್ಟವಂತರು.
ಯಾವ ಗೇಮ್?
ಏ, ಸಿಕ್ಕೇ ಬಿಡ್ತೀನೋ.
ಆಮೇಲೆ ಇದೆಲ್ಲ ಜಾಕೆಟ್ ನಮ್ಮ ಪಿಕ್ಚರ್ Gowri ಸಿನಿಮಾನಲ್ಲಿ ಹಾಕಿರೋಂಥ ಒಂದು ಜಾಕೆಟ್ ಒಂದು ಅದು. ಸೊ ಅದನ್ನ ನಿಮಗೆ ಕೊಡ್ತಾ ಇದ್ದೀವಿ. ಸೊ ಎಲ್ಲದನ್ನು ಅದರಲ್ಲಿ ನಾವು ಸಿನಿಮಾದಲ್ಲಿ ಸಾಂಗ್ ಅಲ್ಲಿ ಯೂಸ್ ಮಾಡಿರೋಂಥ ಜಾಕೆಟ್ ನೀವು ಪಡಿಬೋದು ಅನ್ನೋದಕ್ಕೆ ಒಂದು ಮಾತಾಡ್ತೀನಿ.
ಎಂತ ಅದೃಷ್ಟ ಅನ್ರೋ, ನಾನು ಇಲ್ಲೇ ಓದಿದ್ರೆ ಚೆನ್ನಾಗಿರೋದು ಕಣ್ರೋ. ಏ, ನಿನಗ್ ರಿಲೀಸ್ ಡೇಟ್ ನ ಆಲ್ ಓವರ್ ಕರ್ನಾಟಕ ಎಲ್ಲಾ ಕಡೆ ನಾವು ಈ ಒಂದು ಸಿನಿಮಾದ್ರ ಬಗ್ಗೆ ಹೇಳೋದಕ್ಕೋಸ್ಕರ, ನಿಮ್ಮೆಲ್ಲರೂ ಮೀಟ್ ಮಾಡೋದಕ್ಕೋಸ್ಕರ ಸುಮಾರು ಕಾಲೇಜ್ಗೆ ಬೇರೆ ಬೇರೆ ಕಡೆ ಎಲ್ಲ ಹೋಗಿದೀವಿ. But for the first time MES ಕಾಲೇಜಲ್ಲೇ ನಾವು ಇದನ್ನ ರಿವೀಲ್ ಮಾಡ್ತಿರೋದು ಸಿನಿಮಾದ ಡೇಟ್. ಸೊ ಅದಕ್ಕೆ ಈ ಕಾಲೇಜ್ ತುಂಬಾ ಸ್ಪೆಷಲ್ ಅನ್ಸುತ್ತೆ. ಅಂಡ್ ಈ ಕಾಲೇಜು ನಮ್ಮ ಮೆಮೊರಿಯಲ್ಲಿ ಯಾವಾಗ್ಲೂ ಇರುತ್ತೆ. ಅಂಡ್ ಈ ರಿಲೀಸ್ ಡೇಟ್ ಅನ್ನ ಸರ್ ಅಲ್ಲ, ಇನ್ನೊಂದ್ಸತಿ ನೀವು ಬಾಯಲ್ಲಿ ಹೇಳಿ.
August 15th, 2024 release ಮಾಡ್ತಾ ಇದೀವಿ. ನೀವೆಲ್ಲ ಸಹಕಾರ ಬೆಂಬಲ ಬೇಕು. ದಯಮಾಡಿ ಹೋಗಿ ಸಿನಿಮಾ ನೋಡಿ, ಡೆಫಿನೆಟ್ಲಿ ಇಷ್ಟ ಆಗುತ್ತೆ. Thank you very much. Thank you. August 15.
ಎಲ್ರು ಆಗಸ್ಟ್ 15 ಥಿಯೇಟರ್ ಸಿಗೋಣ, ಏನಂತೀರಾ?
ಏನ್ರೋ ಅದೃಷ್ಟ ಇವಂದು, ಇಡೀ ಕಾಲೇಜ್ ಅವನ ಮೇಲೆ ಕಣ್ಣಿಟ್ಟಿರತ್ತೆ ಮೇಲಲ್ಲ. That's very nice. Okay, so thank you so much ಎಲ್ರಿಗೂ ಕೂಡ.
ನಡಕ್ತಾ ಇದೆ ಹುಡುಗ, ಯಾಕೆ ನಡಕ್ತಾ ಇದೆ?
Anxiety sir.
ಯಾಕೆ ಆಂಗ್ಸೈಟಿ? ಯಾಕೆ?
Sir, first time stage ಮೇಲೆ ನಿಮ್ಮ ಜೊತೆ.
ಖುಷಿ ಆಯ್ತಾ jacket?
Yes sir.
Smart ಕಾಣ್ತಾ ಇದೆ.
Thank you sir.
Smart ಕಾಣ್ತಾನಲ್ವಾ girls?
Sir, ಇಲ್ಲಿ ಇವ್ರ ಜಾಕೆಟ್ ಇವ್ರು ಹಾಕಿದ್ರು ಹಾಕ್ಸ್ಕೊಂಡ್ರು. What about you man? Why ಏನ್ ಬೇಕು?
ಜಾಕೆಟ್ ಬೇಕು.
ಯಾಕೆ?
ಮ್ಯಾಮ್, ಹೀರೋ ಅವರೆಲ್ಲ ಹಾಕೊಂಡಿದ್ದಾರೆ ಸ್ವಲ್ಪ.
ಅದು ಲೋ, ಕೇಳ್ಬಿಟ್ಟು ಇಸ್ಕೋಬೇಕಣೋ, ಇದ್ಯಾವ್ದು ಕೇಳದೆ ಇಸ್ಕೋತಾರೆ?
ಆಲ್ರೆಡಿ ಕೇಳಾಯ್ತು ನಾವು.
ಮ್ಯಾಚ್ ಫಿಕ್ಸಿಂಗ್ ಮಾಡ್ಕೊಂಡೇ ಬಂದಿದ್ದ, ಮತ್ತೆ ನಾನಿರೋದೇನಕ್ಕೆ ಇಲ್ಲಿ?
ಸರ್, ಇದು ನಾನು ಹಿಡ್ಕೋಬೋದಾ?
ಹಿಂದೆ ಹಿಂದೆ.
ವೇಟ್,
ಹಂಗೆ ನಿಮ್ಗೆ ನಿಮ್ಮೆಲ್ಲರಿಗೂ ಒಂದು ಚಿಕ್ಕ ಸರ್ಪ್ರೈಸು, ನಮ್ಮ Gowri ಕಡೆಯಿಂದ ಒಂದು ಚಾಕ್ಲೇಟ್ಸ್ ಕೊಡ್ತಾ ಇದೀವಿ.
Gowri ಚಾಕ್ಲೇಟ್ಸ್ ಅಂತ. ಸೊ ಚಾಕ್ಲೇಟ್ ಸಿಗ್ತಾ ಇದೆ ನಿಮ್ಮೆಲ್ರಿಗೂ ಕೂಡ. ಸೊ ಸಿಹಿನ ತಿನ್ನೋದ್ರ ಮೂಲಕ ಒಂದು ಸಿಹಿಯಾದ ಸುದ್ದಿ ಕೊಟ್ಟಿದ್ದಾರೆ. ಸೊ ಅವ್ರಿಗೆ ಬರ್ಲಿ ಜೋರದ ಚಪ್ಪಾಳೆ. ಇಡೀ Gowri ತಂಡಕ್ಕೆ all the all the all the very best and congratulations. ಈಗ ಆಲ್ರೆಡಿ ಸೆನ್ಸೇಷನ್ ಕ್ರಿಯೇಟ್ ಮಾಡಿದೆ ಅಂಡ್ ಎಲ್ಲರೂ ಚಾಕ್ಲೇಟ್ ಏನ್ ನನ್ಗೆ ಇಲ್ಲಿ ಹೆಂಗೆ.
ಇಷ್ಟು ಅದ್ಭುತವಾಗಿ ನಿರೂಪಣೆ ಮಾಡ್ತಿರೋ ಸುಷ್ಮಾ ಅವ್ರಿಗೆ ಬ್ಯೂಟಿಫುಲ್ ಬಾರ್ಬಿ ಡಾಲ್ ತರ ಕಾಣಿಸ್ತಾರೆ.
So sweet, thank you. ಒಂದು ಬಾರ್ಬಿ ಡಾಲ್ ಇನ್ನೊಂದು ಬಾರ್ಬಿ ಡಾಲ್ ಯಾವತ್ತೂ ಹಿಂಗೆ ಹೇಳಿಲ್ಲ, ಫಸ್ಟ್ ಟೈಮ್ ಏನೋ ರೆಕಾರ್ಡ್ ಕಣ. ಎಸ್, ಏ ಸುಮ್ಮಾ ಮಾತಾಡ್ತೀವಿ ಕಣೋ, ಆಮೇಲೆ ಸಿಗೋಣ. ಎಸ್, ಅಂಡ್ ಎಲ್ಲರೂ ಕೂಡ ಸಿನಿಮಾ ನೋಡೋಣ ಆಗಸ್ಟ್ 15 ತಪ್ಪದೆ ಈ ಸಿನಿಮಾನ ಎಲ್ಲರೂ ಕೂಡ ನೋಡ್ಲೇಬೇಕು. ಅಂಡ್ ನಾವೆಲ್ಲರೂ ಕೂಡ ಮಾಸ್ ಬಂಕ್ ಹಾಕಿ ಸಿನಿಮಾನ ನೋಡೋಣ. ಅಂಡ್ ಬರೀ ನಾವು ಮಾತ್ರ ಅಲ್ಲ, ನಿಮ್ಮ ಫ್ಯಾಮಿಲಿ ಎಲ್ಲಾ ಮೆಂಬರ್ಸ್ಗೂ ಕೂಡ ಪ್ಲೀಸ್ ಹೇಳಿ ಇದನ್ನ.
ಅವತ್ತು ರಜಾ ಇರುತ್ತೆ, ಅವತ್ತು ರಜಾ ಅಣ್ಣ.
And special special thanks to Nalini ma'am, principal of this.
ನನ್ನ ಪತ್ನಿ, ನನ್ನ ವೈಫ್ ಬನ್ನಿ ಇಲ್ಲಿ, ಅರ್ಪಿತಾ ಬನ್ನಿ ವೇದಿಕೆ ಮೇಲೆ. Thank you very much ಎಲ್ಲರೂ ಬಂದಿದ್ದಕ್ಕೆ. ಈಗ ನಮ್ಮ ಮಾಧ್ಯಮ ಮಿತ್ರರಿಗೆ ಸ್ಪೆಷಲ್ ಆಗಿ ಅಲ್ಲಿ ಅರೇಂಜ್ ಮಾಡಿದ್ದೀವಿ ಪ್ರೆಸ್ ಮೀಟ್ ಇಲ್ಲಿ ಕ್ಲಾಸ್ ರೂಮ್ ಅಲ್ಲಿ. ಮತ್ತೆ ವಾಪಸ್ ಎಲ್ಲ ಕ್ಲಾಸ್ ರೂಮ್ ಹೋಗೋಣ ಬನ್ನಿ, ಹಳೆದೆಲ್ಲ ನೆನೆಸ್ಕೊಳ್ಳೋಣ. Thank you, thank you.
ಒಂದ್ ಮಾತು ಹೇಳಲೇಬೇಕು, since because she is here, I think sir ಹಾಗೂ ಮ್ಯಾಮ್ ಇಬ್ರು ageing like fine wine, ageing backwards ಅನ್ಸುತ್ತೆ.
press meet ಎಲ್ಲ ಕೇಳ್ತಾರೆ, ಪ್ರೆಸ್ ಮೀಟ್ ಎಲ್ಲ ಕೇಳ್ತಾರೆ.
ಇವರ ಈ ತ್ವಚೆಯ ಸೀಕ್ರೆಟ್ ನನಗೆ ಧಾರೆ ಎರೆದ್ಬಿಟ್ರೆ ನನಗೆ ಇದು ಕರಿಯರ್ ತುಂಬಾ ಯೂಸ್ ಆಗುತ್ತೆ.
ನನಗೂ ಜಾಗ. ಓ, ಇಲ್ಲೇ ತಂದಿದ್ದೀರಾ?
At the same time August 15 ದಯವಿಟ್ಟು ಎಲ್ಲರೂ ಬನ್ನಿ. ಮಾಸ್ ಬಂಕ್ ಅಂದ ತಕ್ಷಣ ನಿಮ್ಮ ಟೀಚರ್ಸ್ ಎಲ್ಲ ಇಲ್ಲಿ ಫುಲ್ ಶಾಕ್ ಆಗ್ತಾ ಇದ್ರು, ಅಯ್ಯೋ ಹಂಗ್ ಮಾತ್ರ ಹೇಳ್ಬೇಡಿ, ಮಾಸ್ ಬಂಕ್ ಮಾತ್ರ ಮಾಡಿಸ್ಬೇಡಿ ಅಂತ. ಹೋಗ್ಲಿ ನಿಮ್ಮ ಎಸ್, ಆಗಸ್ಟ್ 15 ರಜಾ ಮ್ಯಾಮ್, ಸೊ that's okay.